ಇದೇ ಮೊಟ್ಟ ಮೊದಲ ಬಾರಿಗೆ ಮೂಕಳ್ಳಿ ಮಾರಮ್ಮ ತಾಯಿಯ ದೇವಸ್ಥಾನ ತೆರವಾಗಿದೆ. ನೋಡೋಣ, ದೇವಸ್ಥಾನ ಓಪನ್ ಇದೆ, ಮೂಕಳ್ಳಿ ಮಾರಮ್ಮ ತಾಯಿಯ ಸನ್ನಿಧಿ. ಸೊ ಇದು ಯಾವ ದಿನಗಳಲ್ಲಿ ಆ, ತಾಯಿಯವರ ದರ್ಶನವನ್ನು ಪಡೆಯಬಹುದು, ಇದರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ಸೊ ಮಲೆ ಮಹದೇಶ್ವರರ ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯಕ್ಷೇತ್ರ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ಮೂಕಳ್ಳಿ ಮಾರಮ್ಮ ತಾಯಿಯವರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ ಈಗಾಗಲೇ ಮೂಕಳ್ಳಿ ಮಾರಮ್ಮ ತಾಯಿಯವರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡಿರ್ತೀನಿ. ನೋಡಿ, ಮಂಗಳವಾರ ಮಂಗಳವಾರ ತಾಯಿಯ ಸನ್ನಿಧಿಗೆ ಅರ್ಚಕರು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮೂಕಳ್ಳಿ ಮಾರಮ್ಮ ಅಮ್ಮನವರ ದರ್ಶನ ಬಹಳ ಸ್ಪಷ್ಟವಾಗಿ ಭಕ್ತಾದಿಗಳಿಗೆ ದೊರೆಯುತ್ತಿದೆ. ಮಲೆ ಮಹದೇಶ್ವರರ ಪವಾಡಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ತಾಯಿಯೇ ಮೂಕಳ್ಳಿ ಮಾರಮ್ಮರವರು. ತಾಯಿಯವರ ದರ್ಶನವನ್ನು ಪಡೆಯಿರಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಕೊಟ್ಟು ಸಹಕರಿಸಿ. ಮೂಕಳ್ಳಿ ಮಾರಮ್ಮ ತಾಯಿಯವರ ದರ್ಶನ ಸಮರ್ಪಣೆ ಮಾಡಲಾಗ್ತಾಯಿದೆ ಬಂಧುಗಳೇ. ಸೊ ಇದೇ ಫಸ್ಟು ಇಲ್ಲಿ ಪೂಜೆ ಅಂದರೆ ಮೊದಲೆಲ್ಲ ಸಲ್ಲಿಸ್ತಾ ಇದ್ದರು, ಬಟ್ ನನಗೆ ಸರಿಯಾದ ಸಮಯ, ಸೂಕ್ತ ಸಮಯ ಗೊತ್ತಿರಲಿಲ್ಲ. ಸೊ ಇವತ್ತು ನಾನು ರಸ್ತೆಯಲ್ಲಿ ಹೋಗಬೇಕಾದ್ರೆ ತಾಯಿಯವರಿಗೆ ಒಂದು ಪೂಜೆ ಸಲ್ಲಿಸ್ತಕ್ಕಂಥ ವಿಡಿಯೋ ವೀಕ್ಷಣೆಯನ್ನು ಸೆರೆ ಹಿಡಿತಾ ಇದ್ದೀನಿ. ಸೊ ಇಲ್ಲಿ ತಮ್ಮಡಪ್ಪ ಅರ್ಚಕರು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರ ಸಂಬಂಧಿತ ಸ್ವಲ್ಪ ಮಾಹಿತಿಯನ್ನು ಪಡಿತೀನಿ. ಮಲೆ ಮಹದೇಶ್ವರರ ಇತಿಹಾಸಗಳಲ್ಲಿ ಒಂದಾದಂತಹ ಮೂಕಳ್ಳಿ ಮಾರಮ್ಮ ತಾಯಿಯವರ ಪವಾಡವೂ ಸಹ ಪ್ರಮುಖವಾದದ್ದು. ಸೊ ಇದುವೇ ಗಣಗಲೆ ಮರ. ಸೊ ದೇವಾನು ದೇವತೆಗಳು ನೆಲೆಸ್ತಕ್ಕಂಥ ಸ್ಥಳದಲ್ಲಿ ಗಣಗಲೆ ಮರದ ವೀಕ್ಷಣೆ ಸಿಗುತ್ತೆ ಅಂತ ಅನ್ನತಕ್ಕಂಥದ್ದನ್ನ ನಾನು ಈಗಾಗಲೇ ತಿಳಿಸಿರ್ತೀನಿ. ಸೊ ಮಲೆ ಮಾದಪ್ಪನ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ಮೂಕಳ್ಳಿ ಮಾರಮ್ಮ ತಾಯಿಯವರಿಗೆ ಒಂದು ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ತಾಯಿಯವರ ಕೃಪಾಶೀರ್ವಾದವನ್ನು ಪಡೆಯಿರಿ. ಅಂದರೆ ಮೂಕಳ್ಳಿ ಮಾರಮ್ಮರವರು ಮಲೆ ಮಹದೇಶ್ವರರ ಆಜ್ಞೆಯಂತೆ ಶಿವಶರಣೆ ಸಂಕಮ್ಮನಿಗೆ ಹೆರಿಗೆ ಮಾಡಿಸ್ತಾರೆ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಕಾರಯ್ಯ ಬಿಲ್ಲೆಯ ಶಿಶು ಮಕ್ಕಳಿಗೆ ಜನ್ಮವನ್ನು ನೀಡಲು ಹೆರಿಗೆ ಮಾಡಿಸಿದಂಥ ತಾಯಿಯೇ ಮೂಕಳ್ಳಿ ಮಾರಮ್ಮರವರು. ಅಂದರೆ ಮಹದೇಶ್ವರರ ಆಜ್ಞೆ ಆಗುತ್ತೆ, ಅದರಂತೆಯೇ ತಾಯಿಯವರು ಕಾರಯ್ಯ ಬಿಲ್ಲೆಯ ಶಿಶು ಮಕ್ಕಳಿಗೆ ಶಿವಶರಣೆ ಸಂಕಮ್ಮ ಜನ್ಮವನ್ನು ನೀಡಬೇಕಾದ್ರೆ ಹೆರಿಗೆ ಮಾಡಿಸಿದ್ರು ಅಂತಕ್ಕಂಥ ಒಂದು ಇತಿಹಾಸವಿದೆ ಬಂಧುಗಳೇ.
ಈ ಹಿಂದೆ ಇಲ್ಲಿ ಇತಿಹಾಸವನ್ನು ಅಳವಡಿಸಿದ್ರು. ಸೊ ಇಲ್ಲಿ ಪೇಂಟ್ ಹೊಡೆದು ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ಸೊ ಮೂಕಳ್ಳಿ ಮಾರಮ್ಮರವರು ಶಿವಶರಣೆ ಸಂಕಮ್ಮನ ಬೆನ್ನಿನ ಭಾಗದಲ್ಲಿ ತನ್ನ ಕಿರುಬೆರಳನ್ನು ಕಿರುಬೆರಳ ಒಂದು ಸಹಾಯದಿಂದ, ಹಸ್ತದ ಸಹಾಯದಿಂದ ಸೊ ಕಾರೆಯ ಬಿಲ್ಲೆಯ ಶಿಶು ಮಕ್ಕಳಿಗೆ ಹೆರಿಗೆ ಮಾಡಿಸಿದ್ರು. ಸೊ ಕಥೆಯಲ್ಲಿ ನಾವು ಕೇಳಿರ್ತೀವಿ. ಏನು ಸಮಾಚಾರ? ಪೂಜೆನಾ?
ಹೌದು,
ಏನು ಯಾವಾಗ ಯಾವಾಗ ಮಾಡ್ತೀರಾ?
ನಂದು ಮಂಗಳವಾರ ಮಾತ್ರ. ನಾನು ಮಂಗಳವಾರ ಬರ್ತೇನೆ.
ಮಂಗಳವಾರ. ಬೇರೆಯವರು?
ಬೇರೆಯವ್ರು ಗೊತ್ತಿಲ್ಲ, ಕೋಣಕೆರೆಯಿಂದ ಬರ್ತಾರೆ ಅವರು, ಕರ್ಕೊಬರ್ಬೇಕು ಅವ್ರನ್ನ.
ಕೋಣಂಕೆರೆ. ಹೌದಾ? ನೀವು ಮಂಗಳ ಮಂಗಳವಾರ ಪೂಜೆ.
ಮಂಗಳವಾರ ಮಂಗಳವಾರ ಮಾಡ್ತೀನಿ ಸಂಜೆ.
ನಿಮ್ಮ ಹೆಸರು?
ಚೇತನ್.
ಚೇತನ್. ಯಾವರು, ಎಲ್ಲಿ ಇರೋದು?
ತಾಳ್ಬೆಟ್ಟ,
ತಾಳ್ಬೆಟ್ಟ. ಇಲ್ಲಿ ಅದೇ ನಮ್ಮ ನೋಡ್ತಾ ಇರ್ತೀವಲ್ಲ ಶನೇಶ್ವರ.
ಅದೇ ಶನೇಶ್ವರನ ದೇವಸ್ಥಾನ.
ಹಾಂ, ಕರೆಕ್ಟ್. ನೀವು ಬಟ್ಟೆ ಎಲ್ಲ ಇದು ಮಾಡಿದ್ರಲ್ಲ ಪೂಜೆಗೆ, ನಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಯ್ತು.
ಹಾಂ, ಇಲ್ಲ ಇಲ್ಲ, ಇವತ್ತು ಮಂಗಳವಾರ ಅಲ್ಲ, ಮಂಗಳವಾರ ಸಾಯಂಕಾಲ ನಾನು ಯಾವಾಗೂ ಇರ್ತೀನಿ.
ಮಂಗಳವಾರ ಸಂಜೆ ನಿಮ್ಮ ಪೂಜೆ ಇರ್ತದೆ ಇಲ್ಲಿ.
ಹ್ಮ್.
ಬಂಧುಗಳೇ, ನಮ್ಮ ಚೇತನ್ರವರು ಈಗಾಗಲೇ ನಾವು ರಂಗಸ್ವಾಮಿ ಒಡ್ಡಿನ ಮುಂಭಾಗ ನಾವು ಪ್ರವೇಶವನ್ನು ನೀಡಬೇಕಾದ್ರೆ ಸೊ ಅಲ್ಲಿ ನವತಾರೆ ಶನೇಶ್ವರ ದೇವರ ಸನ್ನಿಧಿ ಇದೆ. ಸೊ ಅಲ್ಲೂ ಸಹ ಪೂಜೆಯನ್ನು ಸಲ್ಲಿಸ್ತಾರೆ. ಹಾಗೆ ಮೂಕಳ್ಳಿ ಮಾರಮ್ಮ ತಾಯಿಯವರ ಸನ್ನಿಧಿಯಲ್ಲೂ ಸಹ ಮಂಗಳವಾರ ಪೂಜೆಗಳನ್ನು ಸಲ್ಲಿಸ್ತಾರೆ. ಭಕ್ತಾದಿಗಳು ತಾಯಿಯವರ ಆಶೀರ್ವಾದವನ್ನು ಪಡೆಯಿರಿ. ಸೊ ಪೂಜೆಗಳನ್ನು ಸಲ್ಲಿಸ್ಬೋದು. ದಯವಿಟ್ಟು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮೂಕಳ್ಳಿ ಮಾರಮ್ಮ ತಾಯಿಯವರ ಸನ್ನಿಧಿಗೆ ಸಂಜೆ ಸರಿಸುಮಾರು ನಾಲ್ಕು ಗಂಟೆಯಿಂದ ಐದೂವರೆಯ ತನಕ ನೋಡಿ ತಾಯಿಯವರ ಕೃಪಾಶೀರ್ವಾದವನ್ನು ಪಡೆಯಬಹುದು, ಪೂಜೆಗಳನ್ನು ಸಹ ಸಲ್ಲಿಸಬಹುದು. ನಮ್ಮ ಚೇತನ್ರವರು ಅರ್ಚಕರು ಅರ್ಚಕರು ಪೂಜೆಯನ್ನು ಸಲ್ಲಿಸ್ತಾರೆ. ಸೊ ತಾವೂ ಸಹ ಆಗಮಿಸಿ ಅಂತ ಈ ಸಂದೇಶದ ಮೂಲಕ ಮನವಿ ಮಾಡ್ಕೊಳ್ತೀನಿ. ಸೊ ಮಲೆಮಹದೇಶ್ವರರ ಇತಿಹಾಸಗಳಲ್ಲಿ ಪವಾಡ ಮೆರೆದಂತಹ ತಾಯಿಯ ಒಂದು ಪ್ರಮುಖ ಪ್ರಧಾನವಾದಂತಹ ಕಾರ್ಯವನ್ನು ನಿರ್ವಹಿಸೋದ್ರಲ್ಲಿ ತಾಯಿಯವರು ಯಶಸ್ವಿಯಾಗಿರ್ತಾರೆ. ಸೊ ಈ ಹಿಂದೆ ಮುಕಳ್ಳಿ ಮಾರಮ್ಮ ತಾಯಿಯವರ ಸನ್ನಿಧಿಯ ಮಾಹಿತಿಯನ್ನು ನೀಡಿರ್ತೀನಿ. ಸೊ ಅದರಂತೆ ಬಲಗಡೆ ವರ ಕೊಟ್ಬಿಟ್ಟ ತಾಯಿ ಒಳ್ಳೇದಾಗ್ಬೋದು, ತಾಯಿಯವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ, ಉಗೇ ಮೂಕಳ್ಳಿ ಮಾರಮ್ಮ, ಉಗೇ ತಾಳು ಬೆಟ್ಟದ ಒಡೆಯ. ಧನ್ಯವಾದಗಳು.